ಲಕ್ಷ್ಮೀ ವಿಚಾರ, ಲಕ್ಷ್ಮೀ ವಿಚಾರ, ಧನಲಕ್ಷ್ಮೀ ವಿಚಾರ ತಾಯಿ. ಗೌಡ, ನಿನ್ನ ಮನಸ್ಸಿನಲ್ಲಿ ಒಂದು ಲಕ್ಷ್ಮೀ ವಿಚಾರ ಕಟಕಟ ಅಂತ ನುಡಿತಾ ಇದೆ. ನಿಜ ಅಂದ್ರೆ ನಿಜ ಅನ್ನೋ, ಸುಳ್ಳು ಅಂದ್ರೆ ಸುಳ್ಳು ಅನ್ನೋ, ಸುಳ್ಳು ತಟ್ಪಟ ಬೇಡ ಬುಡ್ಬುಡಿಕೆ ರಾಮಣ್ಣಂತವ. ನನ್ನೂರು ದೂರ ಅಲ್ಲ, ದೇಶ ಅಲ್ಲ, ಕಡಪಾದ ಕಲ್ಲೂರು, ಚಳ್ಳಕೆರೆ ತಾಲೂಕು. ನಿನ್ನ ಮನೆಯಲ್ಲಿ ಒಂದು ಒಟ್ಟು, ಒಂದು ಚೆಟ್ಟು, ಒಂದು ಯಂತ್ರ, ಒಂದು ಮಂತ್ರ, ಒಂದು ಭೂತ, ಒಂದು ಪ್ರೇತ, ಒಂದು ಪೀಡೆ ಪಿಸಾಚಿ ಇದ್ರೆ ಒಂದು ಕಾಗದ ಬರೆದು ಪೋಸ್ಟ್ ಮಾಡಿ ನನ್ನ ಹೆಸರಿಗೆ ಕಳಿಸ್ಕೊಟ್ಬಿಡು. ನಿಮ್ಮ ಮನೆ ಮುಂದಕ್ಕೆ ಬಂದು ನಾನೇ ಕಂಟಕವನ್ನ ಕಳ್ಕೊಟ್ಬಿಡ್ತೀನಿ. ಅರ್ಥವಾಯ್ತಾ? ಹೋದ ವರ್ಷದಿಂದ ನನ್ನ ಹಣೆ ಬರ ಹಣೆ ಬರ ಅಂದ್ರೆ ಟೈಮು, ಟೈಮು ಅಂದ್ರೆ ಗ್ರಾಚಾರ ಪಾಪ ಕೆಟ್ಟದ್ದಾಗೋಯ್ತು. ನೀನ್ ಇಟ್ಟೆಜ್ಜೆ ಹಿಂದಕ್ಕಾಗೋಯ್ತು, ತೊಟ್ಟು ಬಟ್ಟೆ ಚಿಂದಿ ಆಗೋಯ್ತು, ಸೊಪ್ಸೋದಂಗೆ ಸೌದೋಬಿಟ್ಟೆ ಪಾಪ. ನಡೀತಾ ಇದ್ದನು ನಿಂತೋಗ್ಬಿಟ್ಟೆ, ನಿಂತಿದ್ದನು ಕುಂತೋಗ್ಬಿಟ್ಟೆ, ಕುಂತಿದ್ದನು ಕುಸ್ತೋಗ್ಬಿಟ್ಟೆ, ಕುಸ್ತಿದ್ದನು ಮಲಗೋಗ್ಬಿಟ್ಟೆ. ಅಲ್ವಪ್ಪ ಗೌಡ?
ಹೌದು ಸ್ವಾಮಿ.
ಒಂದು ಹಣ ಮಾಡ್ಬೇಕು, ಆಸ್ತಿ ಮಾಡ್ಬೇಕು, ಒಂದು ಗದ್ದೆ ತೆಗಿಬೇಕು, ಮುದ್ದು ಪೋರಿ ಹೆಣ್ಮಕ್ಳನ್ನ ಮದುವೆ ಮಾಡ್ಬೇಕು, ತಂದೆಯಂತೆ ಬದುಕಬೇಕು ಅಂತ ನಿನ್ನ ಹಣೆಯಲ್ಲಿ ಬರ್ದಿತ್ತು. ಆದ್ರೆ ನಾನು ಅವಾಗಲೇ ಹೇಳದ್ನಲ್ಲಪ್ಪ, ನಿನ್ನ ಹಣೆ ಬರ ಹಣೆ ಬರ ಅಂದ್ರೆ ಟೈಮು, ಟೈಮು ಅಂದ್ರೆ ಗ್ರಾಚಾರ ಪಾಪ ಕೆಟ್ಟದ್ದಾಗೋಯ್ತು, ಸೊಪ್ಸೋದಂಗೆ ಸೌದೋಗ್ಬಿಟ್ಟೆ ಪಾಪ. ಮನೆಯಲ್ಲಿ ನಿಮ್ಮ ಅಪ್ಪ ಇದ್ದ, ಬಹಳ ದೊಡ್ಡ ಮನುಷ್ಯ ನಿಮ್ಮಪ್ಪ, ಬಹಳ ದೊಡ್ಡ ಮನುಷ್ಯ. ನಾನ್ ಮಾಡೋದು ನನಗೆ ಸಾಕ್ಷಿ, ನೀನ್ ಮಾಡೋದು ನಿನಗೆ ಸಾಕ್ಷಿ, ನೀಡಕ್ಕೆ ನಿಜವೇ ಸಾಕ್ಷಿ, ತೋಡಕ್ಕೆ ಜಲವೇ ಸಾಕ್ಷಿ. ಬಹಳ ದೊಡ್ಡ ಮನುಷ್ಯ ನಿಮ್ಮಪ್ಪ. ಒಂದು ಊದ್ಕಟ್ಟಿ ಕೊಟ್ರೆ ಊರಿಗೆ ಬೆಂಕಿ ಆಗ್ತದೆ ನಿಮ್ಮಪ್ಪ. ನಿನ್ನ ಹೆಸರೇನಪ್ಪ ಗೌಡ?
ಸ್ವಾಮಿ ಮಾದೇಗೌಡ.
ಮಾದೇಗೌಡ. ಮಾದೇಗೌಡ ಅನ್ನೋ ಹೆಸರಿಗೆ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಷು, ಮಕರ, ಕುಂಭ, ಮೀನ. ಮಾದೇಗೌಡನ ಹೆಸರಿಗೆ ಮಾಡಿದ ಕೆಲಸ ಎಲ್ಲ ಕೈ ಹಿಡಿತದೆ. ಕೇಳಪ್ಪ ಗೌಡ. ಗೌಡ, ನಾನು ಮಾತು ಹೇಳ್ತೀನಿ, ಕೇಳ್ತೀಯ ಗೌಡ?
ಹೌದು, ಹೇಳಿ.
ಮಂಗಳವಾರ ದಿವಸ ಮಕಚೋರ ಮಾಡಬೇಡ, ಬುಧವಾರ ದಿವಸ ಹೊಸಬಟ್ಟೆ ತೊಡಬೇಡ, ಬೇಸ್ತವಾರ ದಿವಸ ಬಡಲಾಗಿ ಪ್ರಯಾಣ ಹೋಗ್ಬೇಡ. ಅರ್ಥವಾಯ್ತಾ? ಬಹಳ ದೊಡ್ಡ ಮನುಷ್ಯನ ಮಗ ನೀನು, ಬಹಳ ದೊಡ್ಡ ಮನುಷ್ಯನ ಮಗ. ನಿನಗಾಗದೇ ಇರುವಂತ ಒಂದು ಮೀಸಿ ಕೊನೆ, ಮೀಸಿ ಕೊನೆ ಅಂದ್ರೆ ಒಂದು ಗಂಡಸು ಜಾತಿ ಈ ಊರಲ್ಲಿ ನೀನು ಎದುರು ಬಿದ್ದದೆ. ನಿಜ ಅಂದ್ರೆ ನಿಜಾನು, ಸುಳ್ಳು ಅಂದ್ರೆ ಸುಳ್ಳು, ಸುಳ್ಳು ತಟಪಟ ಬೇಡ, ಬುಡ್ಬುಡ್ಕೆ ರಾಮಣಂತವ.
ಹ್ಞೂ ಸ್ವಾಮಿ.
ನಿನ್ನ ಹಣ ಕೇಳುದಿಲ್ಲ, ಆಸ್ತಿ ಕೇಳುದಿಲ್ಲ, ಒಡವೆ ಕೇಳುದಿಲ್ಲ, ಬಂಗಾರ ಕೇಳುದಿಲ್ಲ, ವಜ್ರ ಕೇಳುದಿಲ್ಲ, ವೈಡೂರ್ಯ ಕೇಳುದಿಲ್ಲ. ಮೂರು ತಲ ಬೆಳ್ಳಿ, ಮೂರು ತಲ ಬಂಗಾರ, ಮೂರು ತಲ ಕಬ್ಬಣ ತಂದ್ಕೊಟ್ಬಿಡು. ಒಂದು ಗಟ್ಟಿ ಯಂತ್ರ ಮಾಡಿ ನಿನ್ನ ಬಲಗೆ ರಟ್ಟೆ ಕಟ್ಕೊಟ್ಬಿಡ್ತೀನಿ. ಮೂರ್ ತಲ ಬೆಳ್ಳಿ, ಮೂರ್ ತಲ ಬಂಗಾರ, ಮೂರ್ ತಲ ಕಬ್ಬಣ ಅಂತಂದ್ರೆ ಎದೆ ಬಿಡ್ಕೊಂಡು ಸಾಯಬೇಡಪ್ಪ ಗೌಡ. ಮೂರ್ ತಲ ಬೆಳ್ಳಿ ಅಂತಂದ್ರೆ ಮೂರು ಬೆಳ್ಳುಳ್ಳಿ, ಮೂರ್ ತಲ ಬಂಗಾರ ಅಂತಂದ್ರೆ ಮೂರು ಹರ್ಷಣದ ಕೊನೆ, ಮೂರ್ ತಲ ಕಬ್ಬಣ ಅಂತಂದ್ರೆ ಮೂರು ತುಂಡು ಹಿಜ್ಜಲು ತಂದ್ಕೊಟ್ಬಿಡು. ನಿನ್ನ ಬಲಗೈ ರಟ್ಟೆಗೆ ಒಂದು ಗಟ್ಟಿ ಯಂತ್ರ ಮಾಡಿ ಕಟ್ಕೊಟ್ಬಿಡ್ತೀನಿ. ಮುಂದಿನ ಅಮಾವಾಸ್ಯೆ ಬರೋಷ್ಟರಲ್ಲಿ ಬಕ್ಕರ ನನ್ನ ಮಗ ನೀನು ವೈರಿ ಮಠ ಮಠ ಮಧ್ಯಾಹ್ನ ಮಠ ಮಠ ಮಂಗಳವಾರ ನಿನ್ನ ಮನೆ ಮುಂದೆ ರಕ್ತ ಕರ್ಕ ಸಾಯಿಲ್ಲ ಅಂತಂದ್ರೆ ಈ ಬುಡ್ಬುಡ್ಕೆ ರಾಮಣ್ಣನ ಮಾತು ಏನಾಯ್ತು ಅಂತ ಕೇಳಿ ಮುಂದಿನ ಸಲ ನೀ ಊರಿಗೆ ಬಂದಾಗ ಒಂದು ಕುರಿಯೋ, ಒಂದು ಕೋಳಿಯೋ, ಒಂದು ಆಡೋ, ಎಮ್ಮೆ, ಒಂದು ನೂರು ರೂಪಾಯಿ, ಒಂದು ಫಲ ಭತ್ತವೋ ರಾಗಿಯೋ ಜೋಳನ ತಂದ್ಕೊಟ್ಬಿಡು. ಇಲ್ಲ ಅಂತಂದ್ರೆ ಬಕ್ಕರನ ಮಗ ನನ್ನ ಮನೆ ಅಂಗಳ ತುಳಿಬೇಡ ಅಂತ ಬೈತ್ ಕಳಿಸ್ಬಿಡು. ಗೌಡ, ಜನಕ್ಕೆ ಜನ ಸೇರಿದ್ರೆ ಜಾತ್ರೆ ಆಯ್ತು, ಜನಕ್ಕೆ ಜನ ಸೇರಿದ್ರೆ ಜಾತ್ರೆ ಆಯ್ತು, ಮನಕ್ಕೆ ಮನ ಸೇರಿದ್ರೆ ಮಾತಾಯ್ತು. ನಿನ್ನಂತ ಜಮೀನ್ದಾರ್ ಮಗನ್ಗೆ ಕೂಡಿದ್ರ ಒಂದು ಕಣಜ, ಕಳೆದ್ರ ಒಂದು ಕಚ್ಚೆ ಪೌಡೆ. ಅರ್ಥವಾಯ್ತಾ? ಮನೆಯಲ್ಲಿ ಯಾರು ಮುತ್ತೈದೆ ಲಕ್ಷ್ಮೀರಿದ್ರೆ ಕೂಗು. ನಾನೇನ್ ನಿನ್ನ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನ ಕೇಳಲಿಲ್ಲ, ರಾಶಿ ರಾಶಿ ಸಂಪತ್ತನ್ನ ಕೇಳಲಿಲ್ಲ. ಒಂದು ಜೋಡಿ ಮರದಲ್ಲಿ ಒಂದಿಷ್ಟು ರಾಗಿಯೋ ಭತ್ತನೋ ಜೋಳನೋ ತಂದ್ಕೊಟ್ಬಿಡು. ಹಂಗೆ ನಿನ್ನ ಹಳೆಯ ಶರ್ಟೋ ಪ್ಯಾಂಟೋ ಕೋಟೋ ಇದ್ರೆ ಕೊಟ್ಬಿಡು. ನಿನ್ನ ಹೆಸರು ಹೇಳ್ಕೊ ಊರೂರು ಮೆರವಣಿಗೆ ಮಾಡ್ಬಿಡ್ತೀನಿ ಗೌಡ.